ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ PF ಅಲ್ಲಿ ಡಿ ಲಿಂಕ್ ಅಂತ ಹೊಸ ಆಪ್ಷನ್ ಬಂದೈತೆ. ಅಂದರೆ ನೀವು ಎಲ್ಲಿ ಕೆಲಸ ಸೇರ್ಕತ್ತೀಯ ಅಲ್ಲಿ ಅವರು ಬೇಕು ಅಂದರೆ ಡಿಲೀಟ್ ಮಾಡ್ಬೋದಾಗಿತ್ತು. ಅದನ್ನ ಈಗ ನಿಮ್ಗಳಿಗೆ PF account holder ಆಗಿರ್ತಾರಲ್ಲ, ಅವ್ರ ಕೈಗೆ ಕೊಟ್ಟಾರೆ. ಬೇಕು ಅಂದರೆ ಡಿ ಲಿಂಕ್ ಮಾಡ್ಬೋದು. ನೀವು ಕೆಲ್ಸಕ್ಕೆ ಸೇರ್ಕೊಂಡು ಒಂದು ತಿಂಗಳಾಗಿದ್ರು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ, ಬೇರೆ ಕೆಲ್ಸಕ್ಕೆ ಸೇರ್ಕೊಂಡ್ರು ಅವರು ಕ್ರಿಯೇಟಿಂಗ್ ಮಾಡಿದರೆ ಅದನ್ನ ಡಿಲೀಟ್ ಮಾಡೋದು. ಅಂದರೆ PF ಅಲ್ಲಿ ಕಂಟ್ರಿಬ್ಯೂಷನ್ಗೆ ನೀವು ಲಿಂಕ್ ಮಾಡಿ ಅಕೌಂಟ್ ಕ್ರಿಯೇಟ್ ಆಗಿರುತ್ತೆ, ಅದನ್ನು ನೀವು ಬೇಕಾದ್ರೆ ಡಿಲೀಟ್ ಮಾಡ್ಬೋದು. ಆ ಥರ ಆಪ್ಷನ್ ನಿಮಗೆ ಕೊಟ್ಟರೆ ಇದು ಯಾವ ಥರ ಡಿಲಿಂಕ್ ಮಾಡ್ಬೋದು ಅನ್ನೋದ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ಇದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇದು ಲಿಂಕ್ನ ಡೈರೆಕ್ಟಾಗಿ ಹೋಗಿ ಓಪನ್ ಮಾಡಿ ನೀವು ಡಿಲಿಂಕ್ ಮಾಡ್ಬೋದು. ಇಲ್ಲಿ UAN number, password, captcha code ಹೊಡೆದು ಸಿಗ್ನಲ್ ಇನ್ ಅಂತ ಕೊಡಬೇಕು. ಸಿಗ್ನಲ್ ಇನ್ ಅಂತ ಕೊಟ್ಟ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಮೇಲೆ ಇಲ್ಲಿ ವ್ಯೂಸಲ್ಲಿ ಹೋಗಿ ಸರ್ವಿಸ್ ಹಿಸ್ಟ್ರಿ, ಅಂದರೆ ನೀವು ಎಲ್ಲೆಲ್ಲಿ ಕೆಲಸ ಮಾಡಿದರೆ ಅದು ಸರ್ವಿಸ್ ಹಿಸ್ಟ್ರಿ ಇರುತ್ತೆ. ಇಲ್ಲಿ ನಿಮ್ಮ ಪರ್ಮಿಷನ್ ಇಲ್ದಂತೆ ನೀವು ಏನೋ ಅಕೌಂಟು ಕ್ರಿಯೇಟ್ ಆಗಿದ್ರೆ ಅದ ಡಿಲಿಂಕ್ ಮಾಡ್ಬೋದು. ಮತ್ತು ನೀವು ಕೆಲಸಕ್ಕೆ ಹೋಗ್ದಂತೆ ಬಿಟ್ಬಿಟ್ಟಿದ್ರೆ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಅದು ಅವರು ಲಿಂಕ್ ಕ್ರಿಯೇಟ್ ಮಾಡಿದರೆ ಅದನ್ನು ಡಿಲಿಂಕ್ ಮಾಡ್ಬೋದು. ನೋಡಿ, ಇಲ್ಲಿ ಡಿಲಿಂಕ್ ಮಾಡಿ ತೋರಿಸ್ಕೊಡ್ತೀನಿ. ಡಿ ಲಿಂಕ್ ಅಂತ ಐತೆ, ಕ್ಲಿಕ್ ಮಾಡಿ. You are sure ಅಂತ ಆಯ್ತದೆ, ಓಕೆ ಕೊಡಿ. ಓಕೆ ಕೊಟ್ಟ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಆಪ್ಷನ್, ಅಂದರೆ ಏನಕ್ಕೆ ರೀಸನ್ಗೆ, ಯಾವ ರೀಸನ್ಗೆ ನೀವು ಡಿಲಿಂಕ್ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ I never worked the establishment and my UAN was add without, ಅಂದರೆ ನಿಮ್ಮ ಪರ್ಮಿಷನ್ ಇಲ್ದಂದ್ರೆ ಆ್ಯಡ್ ಮಾಡಿದ್ರೆ ಅದು ಡಿಲೀಟ್. ಮತ್ತೆ officer employment but I not joined, ಅಂದರೆ ಆಫೀಸರು ಕ್ರಿಯೇಟ್ ಮಾಡಿದ್ರು ನೀವು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಅದನ್ನು ಡಿಲೀಟ್ ಮಾಡೋದು. ಎರಡು ಆಪ್ಷನ್ ಕೊಟ್ಟಾರೆ. ಸೆಕೆಂಡ್ ಆಪ್ಷನ್ ಕೊಟ್ಟಿದ್ದೀನಿ. ಸೆಕೆಂಡ್ ಆಪ್ಷನ್ ಕೊಟ್ಟರೆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಗೆಟ್ OTP ಅಂತ ಕೊಟ್ಟು ನಿಮ್ಮ ಫೋನ್ ನಂಬರ್, ಅಂದರೆ PFಗೆ ಯಾವ ನಂಬರ್ ಕೊಟ್ಟಿರ್ತೀರಾ ಆ ನಂಬರ್ಗೆ OTP ಹೋಗುತ್ತೆ. ಆ OTP number entry ಮಾಡಿದ್ರೆ ಇದು ಡಿ ಲಿಂಕ್ ಆಗುತ್ತೆ. ಇದು ಕ್ರಿಯೇಟ್ ಮಾಡಿದ್ಮೇಲೆ ಅವರು ದುಡ್ಡು ಹಾಕಿರಬಾರ್ದು, ಅಂಥದ್ದು ಮಾತ್ರ ನೀವು ಡಿಲಿಂಕ್ ಮಾಡ್ಬೋದು. ದುಡ್ಡು ಹಾಕಿದ್ರೆ ಅದೇ ಡಿಲಿಂಕ್ ಮಾಡೋಕ್ಕಾಗಲ್ಲ, ಅದನ್ನೇ ತೋರಿಸೋದು. Contribution available agent member ID delink not allowed ಅಂತ ಗೊತ್ತೈತೆ. ಅಂದರೆ ನಿಮಗೆ ಡಿಲಿಂಕ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಕಂಟ್ರಿಬ್ಯೂಷನ್ ಆಗೈತೆ ಅಂತ. ಇದು ಚೆಕ್ ಮಾಡಿದ್ಮೇಲೆ ಇನ್ನೊಂದು ಸರಿ I you sure ಅಂತ ಡಿಲಿಂಕ್ ಓಕೆ ಕೊಡೋಣ. ಓಕೆ ಕೊಟ್ಟ ತಕ್ಷಣ ಇಲ್ಲಿ ಸೆಕೆಂಡ್ ಆಪ್ಷನ್ ಕೊಟ್ಟಿದೆ. ಈಗ ಫಸ್ಟ್ ಆಪ್ಷನ್ ಕೊಟ್ಬಿಟ್ಟು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಚೆಕ್ ಮಾಡ್ತೀನಿ, ನೋಡೋಣ ಈಗಲೂ ಡಿಲೀಟ್ ಆಗುತ್ತಾ ಅಂತ. ಡಿಲೀಟ್ ಆಗಲಿಲ್ಲ ಅಂದರೆ ಕಂಟ್ರಿಬ್ಯೂಷನ್ ಆಗಿರೋವು ಡಿಲೀಟ್ ಆಗಲ್ಲ ಅಂತಲೇ ಅರ್ಥ. ಇದು ಹೊಸ ಆಪ್ಷನ್, ಈಗ ಒಂದು 15 ದಿನದಿಂದ ಬಿಟ್ಟಿರೋದು PF ಕಡೆಯಿಂದ ಡಿಲಿಂಕ್ ಮಾಡೋದು. ಮೊದಲು ಅಲ್ಲಿ PF add ಮಾಡೋರು ಕ್ರಿಯೇಟ್ ಮಾಡ್ತಿದ್ರಲ್ಲ, ಅವ್ರು ಮಾತ್ರ ಡಿಲಿಂಕ್ ಮಾಡ್ಬೋದಾಗಿತ್ತು. ಈಗ ನೀವೇ ಡಿಲಿಂಕ್ ಮಾಡ್ಬೋದು. ಪಾಸ್ವರ್ಡ್ ಬರುತ್ತೆ, ಓಕೆ ಕೊಟ್ಟರು ಇದಕ್ಕೂ ಅದೇ ತೋರಿಸ್ತಾ ಇದೆ. ಆಲ್ರೆಡಿ ಕಂಟ್ರಿಬ್ಯೂಷನ್ ಅಂದರೆ ದುಡ್ಡು ಬರ್ತಿದೆ, ಆದ್ದರಿಂದ ಡಿಲಿಂಕ್ ಮಾಡೋಕ್ಕಾಗಲ್ಲ ಅಂತ. ಈ ಥರ ಸಿಂಪಲಾಗಿ ನೀವೇ ನಿಮ್ಮ ಫೋನು ಲ್ಯಾಪ್ಟಾಪಲ್ಲಿ ಡಿ ಲಿಂಕ್ ಮಾಡ್ಬೋದು. ನೀವು ಕೆಲ್ಸಕ್ಕೆ ಹೋಗಲಿಲ್ಲ ಅಂತಂದರೆ, ಮಿಸ್ ಆಗಿ ಅವರು ಸೇರಿಸಿದ್ರು ನೀವು ಜಾಯಿನ್ ಆಗಲಿಲ್ಲ ಅಂದರೆ ಅಂಥದ್ದೇ ಡಿ ಲಿಂಕ್ ಮಾಡ್ಬೋದು. ದುಡ್ಡು ಏನಾರು ಬಂದಿದ್ರೆ ಅಂಥವು ಡಿ ಲಿಂಕ್ ಮಾಡೋಕ್ಕಾಗಲ್ಲ. ಇಷ್ಟೇ ಸಿಂಪಲು ಡಿ ಲಿಂಕ್ ಆಪ್ಷನು, ಹೊಸ ಆಪ್ಷನ್ ಬಂದಿರೋದು PF ಅಲ್ಲಿ. ಅರ್ಥ ಆಗದೆ ಅಂತ ಅಂದ್ಕೊಳ್ತೀನಿ.